ಹಾಯ್ ಫ್ರೆಂಡ್ಸ್, ಸಮಸ್ತ ರೈತ ಬಾಂಧವರೆಲ್ಲರಿಗೂ ನಮಸ್ಕಾರಗಳು. ಇವತ್ತಿನ ಆದೋನಿ ಮಾರ್ಕೆಟೆಯ ಹತ್ತಿ ರೇಟು ಎಷ್ಟು ನಡೆದಿದೆ? ತುಂಬ ಸ್ನೇಹಿತರು ಚಾನಲನ್ನು ಸಬ್ಸ್ಕ್ರೈಬ್ ಮಾಡದೆ ವಿಡಿಯೋವನ್ನು ನೋಡ್ತಾ ಇದ್ದರೆ ದಯವಿಟ್ಟು ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ, ವಿಡಿಯೋವನ್ನು ಲೈಕ್ ಮಾಡಿ ಮತ್ತು ಶೇರ್ ಮಾಡಿ. ಆಧುನಿಕ ಮಾರುಕಟ್ಟೆಯ ಬೆಲೆಗಳ ವಿವರಣೆ ದಿನಾಂಕ ಇಪ್ಪತ್ತೈದು ನವೆಂಬರ್ ಇಪ್ಪತ್ತಿಪ್ಪತ್ತ್ನಾಲ್ಕು. ಮೊದಲನೇದಾಗಿ ನಾವು ಹತ್ತಿ ಬೆಲೆಯನ್ನು ನೋಡ್ತಾ ಇದ್ದೀವಿ. ಇಂದು ಆದೋನಿ ಮಾರುಕಟ್ಟೆಗೆ ಆರು ಸಾವಿರ ಹದಿನೆಂಟು ಕ್ವಿಂಟಲ್ ಹತ್ತಿ ಟೆಂಡರ್ ಆಗಿದೆ. ಕ್ವಿಂಟಲಿಗೆ ಕಡಿಮೆ ಬೆಲೆ ಹತ್ತಿ ನಾಲ್ಕು ಸಾವಿರ ಐದುನೂರ ತೊಂಬತ್ತೊಂಬತ್ತು. ಇನ್ನು ಮೀಡಿಯಂ ಕ್ವಾಲಿಟಿ ಮಧ್ಯಸ್ಥ ಬೆಲೆ ಏಳು ಸಾವಿರ ನೂರ ನಲವತ್ತೊಂಬತ್ತು. ಹೆಚ್ಚಿನ ಬೆಲೆ ಇಂದು ಆದೋನಿ ಮಾರ್ಕೆಟಲ್ಲಿ ಹತ್ತಿ ಹೆಚ್ಚಿನ ಬೆಲೆ ಏಳು ಸಾವಿರ ಮುನ್ನೂರ ಎಂಟು ರೇಟು ನಡೆದಿದೆ. ಶೇಂಗಾ ಇಂದು ಮುನ್ನೂರ ಎರಡು ಕ್ವಿಂಟಲ್ ಟೆಂಡರ್ ಆಗಿದೆ. ಕ್ವಿಂಟಲಿಗೆ ಕಡಿಮೆ ಬೆಲೆ ಮೂರು ಸಾವಿರ ಇನ್ನೂರ ಅರವತ್ತೊಂಬತ್ತು, ಮಧ್ಯಸ್ಥ ಬೆಲೆ ಆರು ಸಾವಿರ ಮುನ್ನೂರ ತೊಂಬತ್ತೊಂಬತ್ತು, ಹೆಚ್ಚಿನ ಬೆಲೆ ಆರು ಸಾವಿರ ಎಂಟುನೂರ ಮೂವತ್ತೇಳು ಇಂದು ರೇಟ್ ನಡೆದಿದೆ ಶೇಂಗಾ. ಇಂದು ಹರಳೆಣ್ಣೆ ಆಧುನಿಕ ಮಾರುಕಟ್ಟೆಯಲ್ಲಿ ಕ್ಯಾಸ್ಟರ್ ಬೀನು ಆರುನೂರ ಹದಿಮೂರು ಕ್ವಿಂಟಲ್ ಟೆಂಡರ್ ಆಗಿದೆ. ಕಡಿಮೆ ಬೆಲೆ ಕ್ವಿಂಟಲಿಗೆ ನಾಲ್ಕು ಸಾವಿರ ಇನ್ನೂರು, ಮಧ್ಯಸ್ಥ ಬೆಲೆ ಐದು ಸಾವಿರ ಆರುನೂರ ಹದಿನೆಂಟು, ಹೆಚ್ಚಿನ ಬೆಲೆ ಐದು ಸಾವಿರ ಆರುನೂರ ಇಪ್ಪತ್ತೆಂಟು ಹೆಚ್ಚಿನ ಬೆಲೆ ನಡೆದಿದೆ. ಇಂದು ಆದೋನಿ ಮಾರುಕಟ್ಟೆಯಲ್ಲಿ ಹತ್ತಿ ಏರಿಕೆ ಕಂಡಿದೆ. ಹೋದ ವಾರಿಗೆ ನಾವು ನೋಡಿದರೆ ಈ ವಾರಿಗೆ ಹತ್ತಿ ಭಾಳ ರೇಟು ಏರಿಕೆ ಕಂಡಿದೆ. ಇಂದು ಅತ್ಯಧಿಕವಾಗಿ ಏಳು ಸಾವಿರ ಮುನ್ನೂರ ಎಂಟು ರೂಪಾಯಿ ರೇಟು ನಡೆದಿದೆ. ಇದಿಷ್ಟು ಇವತ್ತಿನ ಆದೋನಿ ಮಾರುಕಟ್ಟೆಯ ಹತ್ತಿ ಮತ್ತು ಶೇಂಗಾ ಬೆಲೆಗಳ ವಿವರಣೆ. ಇಂಥ ತಾಜಾ ಮಾರುಕಟ್ಟೆಯ ಬೆಲೆಗಳ ವಿವರಣೆಗಾಗಿ ನಮ್ಮ ಚಾನಲನ್ನು ಕೂಡಲೇ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಪಕ್ಕದಲ್ಲಿರುವ ಗಂಟೆ ಸಿಂಬಲ್ವನ್ನು ಪ್ರೆಸ್ ಮಾಡಿ. ಹೀಗೆ ಮಾಡಿದರೆ ನಾವು ಅಪ್ಲೋಡ್ ಮಾಡುವ ಪ್ರತಿ ವಿಡಿಯೋಸ್ ನೋಟಿಫಿಕೇಷನ್ ಆಗುತ್ತವೆ. ಈ ವಿಡಿಯೋವನ್ನು ಲೈಕ್ ಮಾಡಿ, ಸ್ನೇಹಿತರಿಗೆ ಮತ್ತು ರೈತ ಬಂಧುವರಿಗೆ ಶೇರ್ ಮಾಡಿ.